ಈ ಒಂದೂವರೆ ಕಿಲೋಮೀಟರ್ ಕಾಮಗಾರಿನ ಮೂರುವರೆ ವರ್ಷದಿಂದ ಮಾಡ್ತಾ ಇದ್ದಾರೆ. ಈ ಕಾಮಗಾರಿ ಕೊನೆಗೆ ಮುಗಿತದೋ ಇಲ್ವಾ, ಇದು ಭೂಮಿ ಇರೋ ತನಕ ಕೆಲಸ ಮಾಡ್ತಾ ಇರ್ತಾರೋ ಅನ್ನೋದೇ ಒಂದು ಯಕ್ಷ ಪ್ರಶ್ನೆ ಆಗಿದೆ. ದ್ವಿಚಕ್ರ
ಎರಡು ವರ್ಷ ಆದ್ರೂ ಮುಗ್ಸಲ್ಲ ಸರ್ ಇವರು.
ಯಾಕಂದ್ರೆ.
ಆತ್ಮೀಯ ವೀಕ್ಷಕ ಬಂಧುಗಳೇ, welcome to Aradhya'sTV. ನಾನು ನಿಮ್ಮ ಸುನೀಲ್ ಆರಾಧ್ಯ. ಪ್ರೀತಿಯ ಆರಾಧ್ಯಾಸ್ ಟಿವಿಯ ಎಲ್ಲ ವೀಕ್ಷಕರಿಗೆ, ಹಿರಿಯರಿಗೆ, ಕಿರಿಯರಿಗೆ, ಹಿತೈಷಿಗಳಿಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈಗಿನ ಈ ವಿಚಾರದ ಬಗ್ಗೆ ಅದೇನು ಮಾತಾಡಬೇಕು ನಿಜಕ್ಕೂ ದಿಕ್ಕೇ ತೋಚ್ತಾ ಇಲ್ಲ ಬಂಧುಗಳೇ. ಒಂದು ದಿನಕ್ಕೆ ಮಿನಿಮಮ್ ಅಂದ್ರೂ ನಲವತ್ತೈದು ಕಿಲೋಮೀಟರ್ ರಸ್ತೆ ಹಾಕ್ತೀವಿ, ಇದಕ್ಕಿಂತ ಸಾಧನೆ ಬೇಕಾ ಅಂತ ಬಡಾಯಿ ಕೊಚ್ಚಿಕೊಳ್ತಿರೋ ನಮ್ಮ ಕೇಂದ್ರ ಸರ್ಕಾರ ಮತ್ತು ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ Nitin Gadkari ಅವರಿಗೆ ಈ ವಿಚಾರವನ್ನ ಮುಟ್ಟಿಸಲೇಬೇಕು ಅಂತ ಪಣ ತೊಟ್ಟಿದ್ದೀನಿ ಕಣ್ರಿ. ಈ ವಿಚಾರ ಯಾವುದು ಅಂತ ನಮ್ಮ ಚಿಕ್ಕಬಳ್ಳಾಪುರದ ಮಂದಿಗೆ ಈಗಾಗಲೇ ಅರ್ಥ ಆಗಿರಬೇಕು ಅನ್ಕೋತೀನಿ. ಎಸ್ ಬಂಧುಗಳೇ, ಇದು ನಮ್ಮ ಹೆಮ್ಮೆಯ ಚಿಕ್ಕಬಳ್ಳಾಪುರದ ಮುಖದ್ವಾರವಾದ ಚದಲಪುರ ಗೇಟ್ ಬಳಿ ಸಿದ್ಧವಾಗ್ತಿರೋ ಒಂದೂವರೆ ಕಿಲೋಮೀಟರ್ ಫ್ಲೈಓವರ್ ಕಾಮಗಾರಿಯ ಕತೆ ಮತ್ತು ವ್ಯಥೆ. ಕಳೆದ ಮೂರ್ನಾಲ್ಕು ವರ್ಷಗಳಿಂದ ಕುಂಟುತ್ತಾ ತೆವಳುತ್ತಾ ಆಮೆಗತಿಯಲ್ಲಿ ಸಾಗ್ತಿರೋ ಕೆಲಸ ಇದು. ಸದ್ಯ ಕೇಂದ್ರ ಸರ್ಕಾರ ಹೈವೇಗಳನ್ನ ಬಹಳ ವೇಗವಾಗಿ ಡೆವಲಪ್ಮೆಂಟ್ ಮಾಡ್ತಾ ಇದ್ದೀವಿ ಅಂತ ಬೆನ್ನು ತಟ್ಕೊಳ್ತಿದ್ರೆ, ಇತ್ತ ಚಿಕ್ಕಬಳ್ಳಾಪುರದ ಕಡೆ ಬರುವ ಪ್ರವಾಸಿಗರು ಮತ್ತು ಸ್ಥಳೀಯ ಜನರಿಂದ ಈ ಜಿಜುಬಿ ಒಂದೂವರೆ ಕಿಲೋಮೀಟರ್ ರಸ್ತೆಗಾಗಿ ನಿತ್ಯ ಬೈಗುಳ ತಿನ್ನುತ್ತಿದೆ ಕೇಂದ್ರ ಸರ್ಕಾರ. ಇನ್ನು ಈ ಕಾಮಗಾರಿ ತಡವಾಗಿ ಆಗುತ್ತಿರುವುದರಿಂದಾಗಿ ಅಲ್ಲಿ ನಿತ್ಯ ಸಂಚರಿಸುವ ಸ್ಥಳೀಯ ರೈತರಿಗೆ ಮತ್ತು ನಮ್ಮೂರಿನಿಂದ ಬೆಂಗಳೂರಿಗೆ ಕೆಲಸಕ್ಕೆ ಹೋಗುವ ನಾಗರಿಕರಿಗೆ ಇನ್ನಿಲ್ಲದ ಸಮಸ್ಯೆ ಉಂಟಾಗುತ್ತಿದೆ. ಪಾಪ ಆ ಸಮಸ್ಯೆ ಅವರಿಗೆಲ್ಲ ಮಾಮೂಲಿ ಕೂಡ ಆಗಿಬಿಟ್ಟಿದೆ ಬಿಡಿ. ಅಲ್ಲಿನ ಸ್ಥಳೀಯ ರೈತರು ತಾವು ಬೆಳೆದ ಹೂವು ಮತ್ತು ತರಕಾರಿಗಳನ್ನ ಚಿಕ್ಕಬಳ್ಳಾಪುರದ ಮಾರುಕಟ್ಟೆಗೆ ಸಾಗಿಸಲು ಅಂತ ಈ ಮಾರ್ಗವಾಗಿ ಬಂದರೆ ಮಿನಿಮಮ್ ಟು ಮಿನಿಮಮ್ ಎರಡು ಮೂರು ಗಂಟೆಗಳ ಕಾಲ ಇಲ್ಲಿನ ಟ್ರಾಫಿಕ್ ಜಾಮ್ನಿಂದಾಗಿ ಕಿರಿಕಿರಿ ಉಂಟಾಗುತ್ತದೆ. ಸದರಿ ಟ್ರಾಫಿಕ್ ಜಾಮ್ನಿಂದಾಗಿ ತಾವು ಬೆಳೆದ ಉತ್ಪನ್ನಗಳನ್ನು ಮಾರುಕಟ್ಟೆಗೆ ತಲುಪಿಸಲು ಸಮಯ ಬಹಳ ಲೇಟ್ ಆಗ್ತಿದೆ. ಅದರಿಂದಾಗಿ ರೈತರಿಗೆ ಆರ್ಥಿಕ ಸಂಕಷ್ಟ ಕೂಡ ಎದುರಾಗ್ತಿದೆ.
ಇನ್ನೂ ಬೇಸರದ ಸಂಗತಿ ಏನು ಅಂತಂದ್ರೆ, ಈ ಕಾಮಗಾರಿಯ ಎಡವಟ್ಟಿನಿಂದಾಗಿ ಹಲವು ಮಂದಿ ತಮ್ಮ ಅಮೂಲ್ಯವಾದ ಪ್ರಾಣಗಳನ್ನು ಕೂಡ ಕಳೆದುಕೊಂಡಿದ್ದಾರೆ ಅನ್ನೋದು. ಈ ಕಾಮಗಾರಿಯ ಬಗ್ಗೆ ಅಲ್ಲಿನ ಸ್ಥಳೀಯ ರೈತ ಮುಖಂಡರಾದ ಶ್ರೀಯುತ ಕಡಶಿಗೇನಹಳ್ಳಿಯ ದೇವರಾಜ್ರವರು ನಮ್ಮ ಚಾನೆಲ್ನೊಂದಿಗೆ ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡಿದ್ದು ಹೀಗಿದೆ ನೋಡಿ.
ಇದು ಭಯಂಕರ ಬೇಗನೆ ಆಗಬೇಕಾಗಿತ್ತು. ಇದು ಸರ್ಕಾರದಲ್ಲಿ ದುಡ್ಡಿದ್ರು ಇವರು ಕಾಂಟ್ರಾಕ್ಟ್ದಾರ ಅದು ಏನು ಮಾಡ್ತಾ ಇದ್ದಾರೋ ಗೊತ್ತಿಲ್ಲ.
ಹ್ಞೂ
ಇಲ್ಲಿ ಬೆಳಗ್ಗೆ ಟೈಮು ಹೂ ಮಾರ್ಕೆಟ್ಗೆ ಬರೋ ಬರೋ ದಾರಿ ಇದು. ಇದು ಇಷ್ಟರೊಳಗೆ ಆಗಿ ಆಗಲೇ ಒಂದು ವರ್ಷ ಆಗಬೇಕಾಗಿತ್ತು. ಇದು ಭಯಂಕರ ಡಿಲೇ ಮಾಡ್ತಾ ಇದ್ದಾರೆ.
ಹಾಂ ಸರ್.
ಇದು ಟ್ರಾಫಿಕ್ ಜಾಮ್ ಅಂತೂ ಭಯಂಕರ ಆಗ್ತಾ ಇದ್ದಾರೆ. ಈ ಜಾಗದಲ್ಲಿ ಸುಮಾರು ಒಂದು ಇಬ್ಬರು ಮೂವರು ತೀರೋದ್ರು. ಇಲ್ಲೇ ಕುಪ್ಪಳ್ಳಿಯವರೊಬ್ಬರು, ಉರುಳುಗುರ್ಕಿಯವರೊಬ್ಬರು ಹೂವು ತಗೊಂಬರೋ ಹೊತ್ನಲ್ಲಿ ಸರ್.
ಹಾಂ ಹಾಂ ಸರ್, ಅದು ಈ ಈ ಕೆಲಸದಿಂದ, ಈ ಕಾಮಗಾರಿಯಿಂದನೇ ಆಗಿರುವಂಥ ಅವಘಡ.
ಆ ಕಾಮಗಾರಿಯಿಂದ ಸರ್ ಆಗಿರೋದು. ಇಲ್ಲಿ ಯಾವ ಟ್ರಾಫಿಕ್ ಜಾಮ್ ಆಗ್ತದೋ ಬರೋಕ್ಕಾಗಲ್ಲ.
ಹಾಂ
ಸ್ವಲ್ಪ ಹೂವು ಅರ್ಜೆಂಟ್ ಹೋಗೋಣ ಅಂತ ಹೋಗ್ತಾರೆ.
ಹೌದು.
ಅವಾಗ ಏನಾಗ್ತದೆ, ಅನ್ ಅನ್ಸ್ಪೆಕ್ಟ್ ಆಗಿ ತೀರೋಗ್ತಾರೆ. ಅದೇ ಹೂವಿನ ಮಾರ್ಕೆಟ್ಗೆ ಬೆಳಿಗ್ಗೆ ಬೆಳಗ್ಗೆ ಆರು ಗಂಟೆಗೆ ಇಲ್ಲಿಗೆ ಬಂದಿದ್ದಕ್ಕೆ ಎಂಟೂವರೆಗೆ ಹೋಗಿದ್ರು ಸರ್. ಇಲ್ಲಿರೋ ಒಂದು ಕಿಲೋಮೀಟರ್ ಹೂ ಮಾರ್ಕೆಟ್ಗೆ ಅಷ್ಟು ಟ್ರಾಫಿಕ್ ಜಾಮು. ಯಾಕಂದ್ರೆ ಸಿಂಗಲ್ ರೋಡ್ ಆಗಿರೋದ್ರಿಂದ. ಇದು ನೋಡಿದ್ರೆ ಎನ್ ಎಚ್ ಸೆವೆನ್ ಅಂತಾರೆ. ಇದು ನೋಡಿದ್ರೆ ಈ ರೋಡ್ ನೋಡಿದ್ರೆ ಎನ್ ಎಚ್ ಸೆವೆನ್ ಅಲ್ಲ, ಲೋ ಕ್ಲಾಸ್ ರೋಡ್ ಆಗ್ಬಿಡೈತೆ. ಹಿಂದೆ ಒಂದ್ಸಾರಿ ನಾವೇ ರೈತ ಸಂಘದಿಂದನೇ ಸಂಪರ್ಕ ಮಾಡಿದ್ರೆ ಆಗ ಕೆಲಸ ಎಚ್ಚೆತ್ಕೊಂಡ್ರು ಸರ್.
ಹಾಂ ಸರ್.
ಅದುವರೆಗೂ ಮಾಡಿದ ಕೆಲಸ ಹಂಗೆ ಸ್ಟಾಪ್ ಮಾಡಿದ್ರು. ಆಗ ಮಾಡೋರೆ. ಆದ್ರೆ ಆನೆ ಇದ್ರ ಆಮೆ ಮಾರ್ಗದಲ್ಲಿ ಅದು ಬರಿಲ್ಲ ಇದು ಬರಿಲ್ಲ ಅಂತ ಯಾವುದೋ ಒಂದು ಕುಂಟ್ ನೆಪ ಕುಂಟ್ ನೆಪ ಹೇಳ್ತಾರೆ, ಮಾಡ್ತಾನೆ ಇದ್ದಾರೆ
ಆಮೆ ಗತಿಯಲ್ಲಿ ಸಾಗ್ತಾ ಇದೆ. ಹಾಂ, ಆದರೆ ಮೂರು ವರ್ಷದಿಂದ ಇದನ್ನು ಮಾಡ್ತಾನೆ ಇದ್ದಾರೆ. ಈಗ ಎಷ್ಟು ದಿನಗಳಲ್ಲಿ ಮುಗಿಸ್ತೀವಿ ಅಂತ ಏನಾದರೂ ಹೇಳಿದಾರಾ?
ಸರ್. ಆರು ತಿಂಗಳಲ್ಲಿ ಮುಗಿಸ್ತೀರ ಅಂತ ಹೇಳಿದ್ದಾರೆ.
ಹಾಂ
ಇನ್ನು ಎರಡು ವರ್ಷ ಆದ್ರೂ ಈ ಈ ತರ ಮಾಡಿದ್ರೆ ಇನ್ನು ಎರಡು ವರ್ಷ ಆದ್ರೂ ಮುಗಿಸಲ್ಲ ಸರ್ ಇವರು.
ಹಾಂ
ಇವ್ರಿಗೇನು ಹೇಳಿರಲ್ಲ, ನಾವು ಕಾಂಟ್ರಾಕ್ಟರ್ನ ಕರೆಸಿ ಇಲ್ಲೇ ಸ್ಟ್ರೈಕ್ ಮಾಡಿ ಇದು ಮಾಡಿದ್ರೆ ಅವು ಪೊಲೀಸ್ನವ್ರು ಬಂದು ಅವ್ರನ್ನ ಇದು ಮಾಡಿದ್ರು ಸರ್.
ಹ್ಞೂ.
ಮಾನ್ಯ ತಹಸೀ ಡಿ ಸಿ ಅವ್ರಗ ತಹಸೀಲ್ದಾರ್ಗ ಇದು ಆದಷ್ಟು ತುರ್ತು ಅರ್ಜೆಂಟಾಗಿ ಕೆಲಸ ಮುಗಿಸಿ ನಮ್ಮ ಸಾರ್ವಜನಿಕರಿಗೆ ರಸ್ತೆ ಅನುಕೂಲ ಮಾಡ್ಕೊಡ್ಬೇಕಂತೇಳಿ ಅವ್ರನ್ನ ಮನವಿ ದೇಖಲಿ ಕೇಳ್ಕೊಂತೀರಿ ಸ್ವಾಮಿ.
ಈ ವಿಚಾರವನ್ನು ಸುದ್ದಿ ಮಾಡಿದರೆ ಇದರಿಂದ ಸಮಾಜಕ್ಕೆ ಒಳಿತಾಗ್ತದೆ ಅಂತ ಸಲಹೆ ನೀಡಿದ ಮತ್ತು ಅಧಿಕಾರಿಗಳ ಜಾಣ ನಿರ್ಲಕ್ಷ್ಯ ಮತ್ತು ದಿವ್ಯ ನಿರ್ಲಕ್ಷ್ಯದ ಬಗ್ಗೆ ಈ ರೀತಿ ಮಾತನಾಡಿದರು ಶ್ರೀಯುತ ಭಾಸ್ಕರ್ ಸುಗಂಧರಾಜುರವರು. ಶ್ರೀ ಭಾಸ್ಕರ್ ಸುಗಂಧರಾಜುರವರು ಹೆಸರಾಂತ ಸಮಾಜ ಸೇವಕರು, ಗೋಪ್ರೇಮಿಗಳು ಮತ್ತು ಯಶಸ್ವಿ ಉದ್ಯಮಿಗಳು ಕೂಡ.
ಸರ್, ಇದು ನಮ್ಮ ಚಿಕ್ಕಬಳ್ಳಾಪುರಕ್ಕೆ ಹೆಬ್ಬಾಗಿಲಿದು. ಚಿಕ್ಕಬಳ್ಳಾಪುರಕ್ಕೆ ಯಾರೇ ಬರಬೇಕಾದ್ರಾಗಲಿ ಮತ್ತು ಹೈದರಾಬಾದ್ಗೆ ಹೋಗ್ಬೇಕಾದ್ರೆ ಇದು ಡಿವಿಯೇಷನ್ ಪಾಯಿಂಟು. ಈ ಒಂದು ಜಾಗದಲ್ಲಿ ಸುಮಾರು ಸಾವಿರಾರು ವೆಹಿಕಲ್ಗಳು ಪ್ರತಿನಿತ್ಯ ಓಡಾಡ್ತದೆ ಮತ್ತು ಬೆಳಗ್ಗೆ ಮತ್ತು ಸಂಜೆ ಅತಿಯಾದಂಥ ವಾಹನ ದಟ್ಟಣೆ ಇರ್ತದೆ. ಈ ಒಂದು ಕಾಮಗಾರಿ ಮೂರು ವರ್ಷದಿಂದ ನಡೀತಾ ಇದ್ದಾವೆ. ನಮ್ಮ ಸರ್ಕಾರಗಳು ಹೇಳ್ಕೊಡ್ತವೆ, ಪ್ರತಿದಿನ ಒಂದು ದಿನಕ್ಕೆ ನಾವು ಮೂವತ್ತೈದು ಕಿಲೋಮೀಟರ್ ನಲ್ವತ್ತು ಕಿಲೋಮೀಟರ್ ರಸ್ತೆ ಸಾಧನೆ ಮಾಡ್ತಾ ಇದ್ದೀವಿ ಅಂತ. ಇಂಥದ್ದನ್ನೆಲ್ಲ ಗಮನಿಸಿ ಇಲ್ಲಿ ಆಗ್ತಾ ಇರ್ತಕ್ಕಂಥ ಸಾರ್ವಜನಿಕರ ತೊಂದರೆ ಮತ್ತು ಇಲ್ಲಿ ನಡೀತಕ್ಕಂಥ ಕಾಮಗಾರಿ ಬಗ್ಗೆ ಕಳಪೆ ಕಾಮಗಾರಿ ನಡೀತಾ ಇದೆ ಅನ್ನೋದು ಕೂಡ ಎಲ್ಲರ ಬಾಯಲ್ಲೂ ಕೇಳ್ಕೊಂಡ್ ಬರ್ತಾ ಇದೆ. ಯಾಕೆಂದರೆ ಈ ಒಂದು ಸುಮಾರು ಸ್ಟ್ರೆಚ್ ನಾನು ಅಂದಾಜು ಒಂದೂವರೆ ಕಿಲೋಮೀಟರ್ ಇರ್ಬೋದು ಇದು ಕೆಲಸ. ಈ ಒಂದೂವರೆ ಕಿಲೋಮೀಟರ್ ಕಾಮಗಾರಿನ ಮೂರುವರೆ ವರ್ಷದಿಂದ ಮಾಡ್ತಾ ಇದ್ದಾರೆ. ಮತ್ತು ಇವ್ರು ಏನು ಕಾಮಗಾರಿ ಮಾಡ್ತಾ ಇದ್ದಾರೆ ಅದೆಲ್ಲನೂ ಹಾಳಾಗೋಗ್ಲಿ, ಅಟ್ಲೀಸ್ಟು ಆಜುಬಾಜಿನಲ್ಲಿ ಇರ್ತಕ್ಕಂಥ ಸರ್ವಿಸ್ ರಸ್ತೆ ಏನಾದ್ರೂ ಒಂದು ಸರಿಯಾದ ರೀತಿನಲ್ಲಿ ವ್ಯವಸ್ಥಿತವಾಗಿ ಮತ್ತೆ ಅಚ್ಚುಕಟ್ಟಾಗಿ ಮಾಡಿಲ್ಲ.
ಹ್ಮ್
ಇದುವರೆಗೂ ಸರ್ವಿಸ್ ರೋಡ್ನ ಸುಮಾರು ಒಂದು ಐದು ಸರಿ ಮಾಡಿದ್ದಾರೆ. ಪ್ರತಿ ಸರಿ ಮಾಡಿದಾಗ ಗುಣಿಗಳು ಬಿದ್ದು ತೊಂದರೆ ಆಗಿದೆ. ಇವಾಗೂ ಕೂಡ ಪರಿಸ್ಥಿತಿ ಅದೇ ರೀತಿನಲ್ಲಿದೆ.
ಹ್ಮ್
ನಿನ್ನೆ ಸಾಯಂಕಾಲ ಸುಮಾರು ಒಂದು ನಾಲ್ಕು ಗಂಟೆಯಿಂದ ರಾತ್ರಿ ಎಂಟು ಗಂಟೆವರೆಗೂ ಸುಮಾರು ನಾಲ್ಕು ಗಂಟೆ ಟೈಮ್ ರಸ್ತೆ ಜಾಮ್ ಆಗಿದೆ. ಸುಮಾರು ವೆಹಿಕಲ್ಗಳನ್ನ ಚಿಕ್ಕಬಳ್ಳಾಪುರದ ಸಿಟಿ ಒಳಗಡೆಗೆ ಸನ್ಮಾನ್ಯ ಪೊಲೀಸ್ನವರು ಪಾಪ ಕಾರ್ಯನಿರ್ವಹಿಸಿ ಒಂದು ಡೈವರ್ಟ್ ಮಾಡಿ ಒಂದು ಸುಲಲಿತವಾದ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಈ ಕಾಮಗಾರಿ ಕೊನೆಗೆ ಮುಗೀತದೋ ಇಲ್ವಾ, ಇದು ಭೂಮಿ ಇರೋ ತನಕನೇ ಕೆಲಸ ಮಾಡ್ತಾ ಇರ್ತಾರೋ ಅನ್ನೋದೇ ಒಂದು ಯಕ್ಷ ಪ್ರಶ್ನೆ ಆಗಿದೆ. ನಮ್ಮ ಚಿಕ್ಕಬಳ್ಳಾಪುರ ಜನತೆಯನ್ನ ಅಹವಾಲ್ನ ಗೋಳನ್ನ ಕೇಳುವಂಥವ್ರು ಯಾರು ಇಲ್ವಾ ಅನ್ನೋದು ದೊಡ್ಡ ಪ್ರಶ್ನೆ ಆಗಿದೆ ಸರ್.
ಸರ್. ಈಗ
ಇದು ನಾವು ಹೇಳೋಂಥದ್ದಿಲ್ಲ ಸರ್. ಪ್ರತಿಯೊಬ್ಬ ಅಧಿಕಾರಿಗಳು ಬೆಂಗಳೂರಿಂದನೇ ಬರ್ತದ್ದು. ಜಿಲ್ಲಾ ಮಟ್ಟದ ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳು, ಎಸ್ ಪಿಗಳವರು ವಾರಕ್ಕೆ ಒಮ್ಮೆ ಎರಡು ದಿನ ಆದ್ರೂ ಕೂಡ ಬೆಂಗಳೂರಿಗೆ ಅವರು ಅಧಿಕೃತವಾಗಿ ಭೇಟಿ ನೀಡ್ತಾರೆ.
ಹ್ಮ್
ಅಂತ ಸಮಯದಲ್ಲಿ ಈ ಒಂದು ಕಾಮಗಾರಿ ಬಗ್ಗೆ ಗಮನ ಸೆಳೆದು ಮಾನ್ಯ ಜಿಲ್ಲಾಧಿಕಾರಿಗಳು ಸಂಬಂಧಪಟ್ಟ ರಾಷ್ಟ್ರೀಯ ಏನು National Highway Authority of India ಅಂತ ಏನಿದೆ ಅವ್ರ ಗಮನಕ್ಕೆ ತರಿಸಿ ಅತಿ ಶೀಘ್ರವಾಗಿ ಕಾಮಗಾರಿ ಮಾಡುವಂಥ ಒಂದು ಮನಸ್ಥಿತಿ ಅವ್ರಿಗೆ ಇಲ್ಲ ಅಂತ ನಾನು ಅನ್ಕೊಳ್ತೀನಿ.
ಇದೆಲ್ಲದರ ನಂತರ ಈ ಕಾಮಗಾರಿಯ ಕುರಿತಂತೆ ಎನ್ ಎಚ್ ಎದ ಮುಖ್ಯ ಅಧಿಕಾರಿಗಳಾದಂತಹ ಶ್ರೀ ಜಯಕುಮಾರ್ ಅವರನ್ನ ನೇರವಾಗಿ ಕರೆ ಮಾಡಿ ಈ ಕಾಮಗಾರಿಯ ಬಗ್ಗೆ ಪ್ರಶ್ನೆ ಮಾಡಲಾಯಿತು. ಏನ್ ಸರ್ ಈ ಕಾಮಗಾರಿಯ ಕತೆ? ಮೂರ್ನಾಲ್ಕು ವರ್ಷಗಳು ಕಳೆದರೂ ಯಾಕೆ ಸಾರಿ ಈ ಒಂದೂವರೆ ಕಿಲೋಮೀಟರ್ ಕಾಮಗಾರಿ ಮುಗೀತಿಲ್ಲ ಅಂತ ಪ್ರಶ್ನೆ ಮಾಡಿದರೆ ಮಾನ್ಯ ಅಧಿಕಾರಿಗಳು ಬಹಳ ಸಂಯಮಪೂರ್ವಕವಾಗಿ ಉತ್ತರಿಸಿದ್ದಾರೆ. ಅದನ್ನ ನೀವು ಒಮ್ಮೆ ಕೇಳಿಸ್ಕೊಳ್ಳಿ.
ಹ್ಮ್
ಸರ್, ಒಂದು ಇನ್ಫಾರ್ಮೇಶನ್ ಬೇಕಿತ್ತು ನಿಮ್ಮಿಂದ, ಸ್ವಲ್ಪ ಪ್ರತಿಕ್ರಿಯೆ, ಅದಕ್ಕೋಸ್ಕರ ಕಾಲ್ ಮಾಡಿದೆ.
ಹ್ಮ್ ಯಾವ್ದ್ರ ಬಗ್ಗೆ?
ಆ ಸರ್, ಈಗ ಈ ಚದಲಪುರ ಗೇಟ್ ಬಳಿ ಏನ್ ಕಾಮಗಾರಿ ನಡೀತಿದೆಯಲ್ಲ, ಫ್ಲೈಓವರ್ ಕಾಮಗಾರಿ, ಅದ್ರ ಬಗ್ಗೆ ಒಂಚೂರು ಇನ್ಫಾರ್ಮೇಶನ್ ಬೇಕಿತ್ತು ಸರ್.
ಹೌದು, ಹೇಳಿ.
ಸರ್, ಈಗ ಕಾಮಗಾರಿ ಪ್ರಾರಂಭ ಆಗಿ ಹೆಚ್ಚು ಕಡಿಮೆ ಮೂರ್ನಾಲ್ಕು ವರ್ಷ ಆಗಿದೆ.
ಹೌದು.
ಅದು ಜಸ್ಟ್ ಒಂದೂವರೆ ಕಿಲೋಮೀಟರ್ ಇರುವಂತ ಫ್ಲೈಓವರ್.
ಹ್ಮ್
ಆದ್ರೆ ಇಷ್ಟು ದಿನ ಆದ್ರೂನು ಕಾಮಗಾರಿ ಯಾಕೆ ಆಗ್ತಿಲ್ಲ ಅಂತ ಸರ್, ಪೂರ್ಣ ಆಗ್ತಿಲ್ಲ?
ಅದೇನಾಗ್ ಅದೇನಾಗಿದೆ ಅರ್ಲಿಯರ್ ಪ್ರಾಜೆಕ್ಟ್ ಟೇಕಪ್ ಮಾಡಿದಾಗ ಅಲ್ಲಿ there is a encroachment land one side one side box ನ ಕಂಪ್ಲೀಟ್ ಮಾಡಿದಾಗ around six months work stop ಆಗಿತ್ತು.
ಹಾ ಸರ್. Okay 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 okay
Because of one side ಇನ್ನೊಂದ್ ಸೈಡ್ ಬಾಕ್ಸ್ ಮಾಡ್ಬೇಕಂದ್ರೆ ಎರಡ್ ಸೈಡ್ ಬಾಕ್ಸ್ ಮಾಡಿದ್ರೆ ನಾವು ಬೋತ್ ಸೈಡ್ ರ್ಯಾಂಪ್ ಮಾಡಕ್ಕಾಗೋದು.
yes sir.
ಅದು they gone for until Supreme Court land owners.
Okay okay
Finally we are taken the favour of N H A.
N H A okay.
ಅವ್ರೇನಂದ್ರೆ stay ತಗೊಬಂದು compensation ಕೊಟ್ಟಿಲ್ಲ, ನಮ್ ಜಾಗದಲ್ಲಿ ಬಂದಿದ್ದಾರೆ, ಸೋ ಅಂಡ್ ಸೋ ಅಂತ. We are already paid in earlier in the time of acquisition.
Yeah yeah sir, ಹೌದು ಹೌದು.
But court has in actually court will never allow like this petition.
Yeah yes sir yes sir.
But I don't know particular this case they allowed.
Okay
They went for until Supreme Court.
okay.
Okay. When you have taken the finally Supreme Court, they are given decision, don't stop the N H A works. They are given clearance and then they are given police force.
Yeah yeah yes sir.
This one we taken up in July, I think so. July we are taken the position. After that only they we are completed in partial of that one. Maybe this work will be resumed before December.
When July sir? Two thousand no no it's two thousand twenty four July or two thousand twenty five July sir?
twenty-five, twenty-five.
Twenty five.
Recently.
Okay.
We'll maybe we'll taken up the we'll finish our win before December.
Okay, when when December sir?
Yeah.
This December, coming December?
Ah, coming December we'll close it off.
ಶೂರಾ?
Yes, yes, yes.
Because ಏನಾಗಿದೆ ಅಂದ್ರೆ ಸರ್, ಈಗ ಅಲ್ಲಿ ನಿನ್ನೆ ಮಳೆ ಬಂದಿತ್ತಲ್ಲ, ನನಗೆ ಆಕ್ಚುಲಿ ಇದು ವಿಚಾರ ಮುಟ್ಸಿದ್ದು ಅಲ್ಲಿನ ಸಾರ್ವಜನಿಕರು.
ಹಾ ಹಾ
ಆ, ಅಲ್ಲಿ ನೀರು ತುಂಬಾ ಬ್ಲಾಕ್ ಆಗಿತ್ತು ಅಂತೇಳಿ ಹಿಟ್ಯಾಚಿಯಲ್ಲಿ ನೀರ್ ತೆಗೆದು ಆ ನೀರ್ನ ರಸ್ತೆಗೇನೆ ಸುರಿತಿದ್ರು.
ಹಾ ಹ್ಮ್
ಸೊ ಆ ಕೆಸರು ನೀರ್ನ, ಅದರಿಂದ ಇದ್ದಿದ್ದು ಇನ್ನಷ್ಟು ಟ್ರಾಫಿಕ್ ಜಾಮ್ ಜಾಸ್ತಿ ಆಗ್ತಿತ್ತು.
ಹ್ಮ್ ಹ್ಮ್
ಹಂಗಾಗಿ ಅಲ್ಲಿನ ಯಾರೋ ಸಾರ್ವಜನಿಕರು ವಿಡಿಯೋ ಶೂಟ್ ಮಾಡಿ ನಮಗ್ ಕಳಿಸಿ, ಈ ತರ ಆಗ್ತಿದೆ ಸ್ವಲ್ಪ ನೋಡಿ ಅಂತ ಹೇಳಿದ್ರು.
ಹ್ಮ್
ನಾವು ಮತ್ತೆ ಹೋಗಿ ವಿಡಿಯೋ ಎಲ್ಲ ಶೂಟ್ ಮಾಡ್ಕೊಂಡ್ ಬಂದ್ವಿ. ಸೊ ನಿಮ್ ಕಡೆಯಿಂದ ಒಂದು ಜಸ್ಟ್ ಕ್ಲಾರಿಫಿಕೇಶನ್ ಬೇಕಿತ್ತು.
ಹ್ಮ್ ಹ್ಮ್
ಹಂಗಾಗಿ ನಿಮ್ ಕಡೆಯಿಂದ ಒಂದು ಕ್ಲಾರಿಫಿಕೇಶನ್ ತಗೊಂಡು ಆ ನಂತರ ಅದನ್ನ.
ಹ್ಮ್ ಇಲ್ಲ, ರಿಗಾರ್ಡಿಂಗ್ ಅದೇ, there is not in the any contractual delays. There is in land land issue ಇದ್ರೆ ಡಿಲೇ ಆಗಿದೆ, but contractor, they are facing some problem in the time because they are not getting soil for embankment.
Okay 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 soil okay okay
ಆ ಇಶ್ಯೂನ ಈಗೆಲ್ಲ ಸ್ವಲ್ಪ ರಿಸಾಲ್ವ್ ಆಗಿದೆ. ಕೆಲವು ಲೇಕ್ಸ್ ಇಂದ ಪರ್ಮಿಷನ್ ತಗೊಂಡು, ಯಾಕೆಂದ್ರೆ ಅಲ್ಲಿ ಲೇಕ್ಸ್ ಇಂದ ನಾವು ಡೈರೆಕ್ಟ್ ಎತ್ತಾಗೋದಕ್ಕಾಗಲ್ಲ, minor irrigation permission, D C permission ಎಲ್ಲ ತಗೊಬೇಕು ಅವರು.
yeah
ಅದ್ರಲ್ಲಿ ಸ್ವಲ್ಪ ಡಿಲೇ ಆಗಿ ಅವರಿಗೆಲ್ಲ ಪರ್ಮಿಷನ್ ತಗೊಂಡು ಈಗೆಲ್ಲ ಸಾಯಿಲ್ ಎಲ್ಲ ಸ್ಟ್ಯಾಕ್ ಮಾಡ್ಕೊಂಡಿದ್ದಾರೆ.
ಓಕೆ
ರಿಮೈನಿಂಗ್ ಪ್ಲಾಂಟ್ ಎಲ್ಲ ಎರೆಕ್ಟ್ ಮಾಡಿದ್ದಾರೆ ಅವರು. ಅದೆಲ್ಲ ಪ್ಲಾಂಟ್ ಎಲ್ಲ ಆಲ್ರೆಡಿ ಎಲ್ಲ ಇದೆ.
yes sir yes sir.
Okay, they will complete within December.
ಈ ಸದರಿ ಕಾಮಗಾರಿಗೆ ಇಷ್ಟು ದಿನ ಅಲ್ಲಿನ ಭೂಸ್ವಾಧೀನತೆಯ ವಿಚಾರವಾಗಿ ಕಾನೂನಾತ್ಮಕ ತೊಡಕುಗಳಿದ್ದವು. ಆದ್ದರಿಂದ ಕಾಮಗಾರಿಯನ್ನ ಆಗಾಗ ನಿಲ್ಲಿಸಿ ಮತ್ತೆ ಮತ್ತೆ ಪ್ರಾರಂಭಿಸಬೇಕಾಗಿತ್ತು. ಕಳೆದ ಜುಲೈನಲ್ಲಿ, ಅಂದರೆ ಎರಡು ಸಾವಿರದ ಇಪ್ಪತ್ತೈದನೇ ಜುಲೈನಲ್ಲಿ ಎಲ್ಲ ಕಾನೂನಾತ್ಮಕ ಸಮಸ್ಯೆಗಳು ಪರಿಹಾರಗೊಂಡಿವೆ. ಹಾಗಾಗಿ ಈಗ ಕೆಲಸ ಪರಿಪೂರ್ಣವಾಗಿ ಪ್ರಾರಂಭಗೊಂಡು ಬಿರುಸಿನಿಂದ ಸಾಗುತ್ತಿದೆ. ಮುಂಬರುವ ಡಿಸೆಂಬರ್ ಅಂತ್ಯದೊಳಗೆ ಈ ಕಾಮಗಾರಿಯನ್ನ ಕಡಾಖಂಡಿತವಾಗಿ ಪೂರ್ಣಗೊಳಿಸಿ ಜನರ ಉಪಯೋಗಕ್ಕಾಗಿ ಫ್ಲೈಓವರ್ ಅನ್ನು ನೀಡಲಾಗುವುದು ಎಂದು ಮುಖ್ಯ ಅಧಿಕಾರಿಗಳಾದಂತಹ ಶ್ರೀ ಜಯಕುಮಾರ್ ಅವರು ತಿಳಿಸಿಕೊಟ್ಟಿದ್ದಾರೆ. ನಮ್ಮ ಕರೆಗೆ ಸ್ಪಂದಿಸಿ ಪ್ರತಿಕ್ರಿಯಿಸಿದ ಮಾನ್ಯ ಜಯಕುಮಾರ್ ಅವರಿಗೆ ಆರಾಧ್ಯ ಟಿವಿಯ ವೀಕ್ಷಕರ ಕಡೆಯಿಂದ ಅತ್ಯಂತ ಪ್ರೀತಿಪೂರ್ವಕ ಮತ್ತು ವಿನಯಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತೀವಿ. ಎಲ್ಲವೂ ಅಂದುಕೊಂಡಂತೆ ಆದರೆ ಮುಂಬರುವ ಡಿಸೆಂಬರ್ ಅಂತ್ಯದೊಳಗೆ ಕಾಮಗಾರಿ ಮುಗಿದು ಫ್ಲೈಓವರ್ ಜನರ ಉಪಯೋಗಕ್ಕೆ ಸಿಗಲಿದೆ. ಸೊ ಅದಕ್ಕಿಂತಲೂ ಬೇಗ ಮುಗಿದು ಜನರ ಉಪಯೋಗಕ್ಕೆ ಫ್ಲೈಓವರ್ ಬರಲಿ ಎಂಬುದು ನಮ್ಮ ಆಶಯವೂ ಕೂಡ. ವಂದನೆಗಳೊಂದಿಗೆ ಸುನೀಲಾರಾಧ್ಯ.